ಬರ್ಮಾಯಿಂದ ಕುಕ್ಕೀಸ್ ಅಂತ ಒಂದು ಟ್ರೈಬ್ ಇತ್ತು, ಕಮ್ಯುನಿಟಿ. ಅವ್ರನ್ನ ಕರ್ಕೊಂಬಂದು ಮಣಿಪುರಲ್ಲೂ, ಮಣಿಪುರ್ ಸುತ್ತಮುತ್ತಲ ಎಲ್ಲೆಲ್ಲಿ ಮೈತೇಸ್ ಇದ್ರು, ನಾಗಾ ಟ್ರೈಬಲ್ ಇದ್ರು, ಸುತ್ತಲೂ ಈ ಮಣಿಪುರ್ ಕ್ಯಾಂಪ್ಸ್ ಮಾಡಿದ್ರು. ಅವ್ರಿಗೆ ಬ್ರಿಟಿಷರ್ಸು ಪ್ರಾಮಿಸ್ ಮಾಡಿದ್ರು, ನಿಮ್ಗೊಂದು ಕುಕ್ಕಿ ಲ್ಯಾಂಡ್ ಕೊಡ್ತೀವಿ, ಆಮೇಲೆ ನೀವು ಸಪೋರ್ಟ್ ಬ್ರಿಟಿಷ್ ಎಫರ್ಟ್ಸು, ಅವ್ರಿಗೆ ಬ್ರಿಟಿಷ್ ವಾರ್ ಆಗಲಿ, ಆಮೇಲೆ ಲೋಕಲ್ ಕಮ್ಯುನಿಟೀಸ್ ಸಪ್ರೆಸ್ ಮಾಡೋಕ್ಕೋಸ್ಕರ they encouraged Kukis to attack and suppress other communities. They are waiting to start this war, that is a civil war against the Meitei, drive all the Meiteis out of Manipur and occupy the whole of Manipur. ನಮಸ್ಕಾರ. ಲಾಸ್ಟ್ 1.5 ಇಯರ್ಸಿಂದ ಮಣಿಪುರ್ ತುಂಬ ನ್ಯೂಸಲ್ಲಿ ಇದೆ, ಎಲ್ಲ ರಾಂಗ್ ರೀಸನ್ಸಿಗೋಸ್ಕರ. ನಾವು ಇಷ್ಟು ದೂರ ಕರ್ನಾಟಕದಲ್ಲಿ ಇದ್ದು ಅದನ್ನು ಯಾಕೆ ಯೋಚನೆ ಮಾಡಬೇಕು, ಯಾಕೆ ಅದರ ವಿಷಯ ಮಾತಾಡಬೇಕು ಅಂದರೆ, ಇವತ್ತು ಅದನ್ನು ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಾಳೆ ಸಹ ಆ ಸೇಮ್ ಸ್ಟೇಟ್ ನಮಗೂ ಆಗಬಹುದು. ಅದಕ್ಕೋಸ್ಕರ ಇವತ್ತು ನಾವು ಮಣಿಪುರ್ ವಿಷಯ ಮಾತಾಡಬೇಕು, ಕೇಳಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆಮೇಲೆ ನಾವು ಏನು ಮಾಡಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. ಫಸ್ಟು ಮಣಿಪುರು ನಾರ್ತ್ ಈಸ್ಟ್ ಇಂಡಿಯಾಲಿ ಒಂದು ಸ್ಮಾಲ್ ಸ್ಟೇಟ್ ಇದೆ ಅದು. ಆ ಸ್ಟೇಟು 1947ರಿಂದ ಕಂಟಿನ್ಯೂಸ್ಲಿ ಯಾವುದೋ ಒಂದು ಪ್ರಾಬ್ಲಮ್, ಒನ್ ಪ್ರಾಬ್ಲಮ್ ಆದ್ಮೇಲೆ ಇನ್ನೊಂದು ಪ್ರಾಬ್ಲಮ್ಮು, ಇನ್ನೊಂದು ವಿಷಯ ಆದ್ಮೇಲೆ ಇನ್ನೊಂದು ಪ್ರಾಬ್ಲಮ್ಮು, ಅದು ಸಾಲ್ವೇ ಆಗ್ತಿಲ್ಲ. ಅದರ ಜೆನೆಸಿಸ್ ಏನು, ಅದರ ಬ್ಯಾಕ್ಗ್ರೌಂಡ್ ಏನು ಒಂದು ಸ್ವಲ್ಪ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಮಣಿಪುರು ಭಾರತ ಸನಾತನ ಧರ್ಮಕ್ಕೆ ಮಹಾಭಾರತ್ ಕಾಲದಿಂದ ಸಂಬಂಧಪಟ್ಟಿದೆ. ಅಲ್ಲಿ ಚಿತ್ರಾಂಗನ ಅಂತ ಒಂದು ಪ್ರಿನ್ಸೆಸ್ ಇದ್ರು. ಅವರು ನಮ್ಮ ಅರ್ಜುನಂದು ಫೋರ್ತ್ ವೈಫು. ಅವ್ರ ಮಗ ಬಬ್ರು ವಾಹನ ಅಂತ, he was a ruler of entire North East. ಎಷ್ಟು ಚೆನ್ನಾಗಿತ್ತು ಅಂದರೆ, ಮಹಾಭಾರತ ಆದಮೇಲೆ ನಾರ್ತ್ ಈಸ್ಟಲ್ಲಿ there was no problem till the Britishers came. ಯಾವ ಮೊಘಲ್ ಎಂಪೈರು ಎಂಟರ್ ಆಗಲಿಲ್ಲ, ಯಾವ ಏನೂ ಆಗಲಿಲ್ಲ. ಬ್ರಿಟಿಷರ್ಸ್ ಎಂಟರ್ ಆದರು from the Burmese side, and ಅಲ್ಲಿ ತುಂಬ ಅವ್ರಿಗೆ ಫೈನಾನ್ಷಿಯಲ್ ಬೆನಿಫಿಟ್ ಕಾಣಿಸ್ತು, ಓಪಿಯಂ ಕಾಣಿಸ್ತು, ಅವ್ರ ಟ್ರೇಡ್ ರೂಟ್ಸ್ ಕಾಣಿಸ್ತು, ಚೈನಾ ಎಂಟರ್ ಆಗೋಕೆ ರೂಟ್ಸ್ ಕಾಣಿಸ್ತು. So entire North East they wanted to take over. ಆದರೆ ಪ್ರಾಬ್ಲಮ್ ಏನಿತ್ತು ಅಂದರೆ, the local people were not supporting British empire. So ಅವ್ರೇನು ಮಾಡಿದ್ರು, ಪಕ್ಕದ ಕಂಟ್ರಿ ಅಂದರೆ ಬರ್ಮಾ, ಬರ್ಮಾ ಅವ್ರು ಕಂಟ್ರೋಲ್ ಮಾಡ್ತಾ ಇದ್ರು. ಬರ್ಮಾಯಿಂದ ಕುಕ್ಕೀಸ್ ಅಂತ ಒಂದು ಟ್ರೈಬ್ ಇತ್ತು, ಕಮ್ಯುನಿಟಿ. ಅವ್ರನ್ನ ಕರ್ಕೊಂಬಂದು ಮಣಿಪುರಲ್ಲೂ, ಮಣಿಪುರ್ ಸುತ್ತಮುತ್ತಲ ಎಲ್ಲೆಲ್ಲಿ ಮೈತೇಸ್ ಇದ್ರು, ನಾಗಾ ಟ್ರೈಬಲ್ ಇದ್ರು, ಸುತ್ತಲೂ ಈ ಮಣಿಪುರ್ ಕ್ಯಾಂಪ್ಸ್ ಮಾಡಿದ್ರು. ಕ್ಯಾಂಪ್ಸ್ ಮಾಡಿ ಅವ್ರಿಗೆ ವೇರಿಯಸ್ ಬೆನಿಫಿಟ್ಸು, ಆಮೇಲೆ ಏನೋ ಪ್ರೋತ್ಸಾಹನ ಪ್ರಲೋಭನ ಎಲ್ಲ ಕೊಟ್ಟರು ಅವ್ರಿಗೆ. ಆ್ಯಂಡ್ ಅವರು ಈ ಮೈತೇಸ್ ಕಮ್ಯುನಿಟಿ, ಲೋಕಲ್ ಕಮ್ಯುನಿಟೀಸ್ನ ಕಂಟ್ರೋಲ್ ಮಾಡಿಬಿಟ್ಟು ಮಾಡೋಕ್ಕೋಸ್ಕರ ಮಾಡಿದರು ಅವರು. ಈ ಮಾತು ನಡೀತಿರುವಾಗ Kuki community, which is in the Chin state of Myanmar, ಅವ್ರಿಗೆ ಬ್ರಿಟಿಷರ್ಸು ಪ್ರಾಮಿಸ್ ಮಾಡಿದ್ರು, ನಿಮ್ಗೊಂದು ಕುಕ್ಕಿ ಲ್ಯಾಂಡ್ ಕೊಡ್ತೀವಿ, ಆಮೇಲೆ ನೀವು ಸಪೋರ್ಟ್ ಬ್ರಿಟಿಷ್ ಎಫರ್ಟ್ಸು, ಅವ್ರಿಗೆ ಬ್ರಿಟಿಷ್ ವಾರ್ ಆಗಲಿ, ಆಮೇಲೆ ಲೋಕಲ್ ಕಮ್ಯುನಿಟೀಸ್ ಸಪ್ರೆಸ್ ಮಾಡೋಕ್ಕೋಸ್ಕರ they encouraged Kukis to attack and suppress other communities. ಅದಕ್ಕೆ ಆರ್ಮ್ಸು, ಅಮ್ಯುನಿಷನ್ನು, ದುಡ್ಡು ಏನು ಬೇಕು ಎಲ್ಲ ಸಪೋರ್ಟ್ ಮಾಡಿದ್ರು. ಒಂದು ಕುಕ್ಕಿ ಲ್ಯಾಂಡ್ ಅಂತ ಒಂದು ಮ್ಯಾಪ್ ಬೇರೆ ಮಾಡಿದ್ರು ಅವರಿಗೋಸ್ಕರ. ಅದಕ್ಕಿಂತ ಮುಂಚೆ ಆ ಕುಕ್ಕಿ ಯಾವ ದೇಶನೂ ಇರಲಿಲ್ಲ. ಸೊ ಆ ಸ್ಟೇಟ್ ಇರುವಾಗ ಕುಕ್ಕೀಸಿಗೆ ಏನು ಅಂದ್ಕೊಂಡ್ರು, ಓಕೆ, ಬ್ರಿಟಿಷ್ ಸಪೋರ್ಟ್ ಮಾಡಿದ್ರೆ ನಮ್ಗೊಂದು ದೇಶ ಸಿಕ್ಬಿಡುತ್ತೆ, ನಾವು ಅದರ ರೂಲ್ ಶುರು ಮಾಡ್ತೀವಿ ಅಂತ ಅವರು they started supporting the Britishers. ಆದರೆ ಆ ಟೈಮಲ್ಲಿ ಸುಭಾಷ್ ಚಂದ್ರ ಬೋಸ್ ಎಂಟರ್ ಆಗಿ ಅದು ಎಂಟೈರ್ ಏರಿಯಾ ಆಕ್ಯುಪೈ ಮಾಡಿ ಅಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಸೆಟಪ್ ಮಾಡಿ, ಕ್ಯಾಂಪ್ ಸೆಟಪ್ ಮಾಡಿ, ಮೋರೆಯಿಂದ ಟೌನಲ್ಲಿ ಹೆಡ್ ಕ್ವಾರ್ಟರ್ ಮಾಡಿಬಿಟ್ರು ಅವರು. ಮಾಡಿದಾಗ ಬ್ರಿಟಿಷ್ ಪ್ಲ್ಯಾನ್ ಎಲ್ಲ ಕೊಲ್ಯಾಪ್ಸ್ ಆಗಿಬಿಡ್ತು. ಇನ್ the mean while British India ಕೂಡ ಬಿಡಬೇಕಾಗಿ ಬಂತು. ಅದಕ್ಕಿಂತ ಮುಂಚೆ ಈ ಕುಕ್ಕೀಸು ಆಮೇಲೆ ಈ ಟ್ರೈಬಲ್ಸು ಐಡೆಂಟಿಫೈ ಮಾಡೋಕ್ಕೆ 1891ನಲ್ಲಿ ಅವರೊಂದು ಸೆನ್ಸಸ್ ಮಾಡಿದ್ರು. ಸೆನ್ಸಸ್ ಮಾಡಿ ಅಲ್ಲಿ they identified various tribes, ಯಾರ್ಯಾರು ಇದ್ದಾರೆ, which tribe can be use against another tribe, ಒಬ್ರಿಗೆ ಏನು ಕೊಟ್ಟರೆ they will fight another tribe, ಎಲ್ಲ ಪ್ಲ್ಯಾನ್ ಮಾಡಿ ಕಂಪ್ಲೀಟ್ ಸ್ಕೀಮ್ ಮಾಡಿದ್ರು 1891 ಬ್ರಿಟಿಷ್ ಸೆನ್ಸಸ್ಸು. ಅವ್ರು ಹೋದ್ಮೇಲೆ ಆ ಸೆನ್ಸಸ್ನ ಅಬಾಲಿಷ್ ಮಾಡಬೇಕಾಗಿತ್ತು ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ. ಆದರೆ ಅದು ಅಬಾಲಿಷ್ ಮಾಡಲಿಲ್ಲ. ನೆಕ್ಸ್ಟ್ ಗೌರ್ಮೆಂಟು ಅಂದರೆ ನಮ್ಮ ನೆಹರು ಟೈಮಲ್ಲಿ ಆ ಸೆನ್ಸಸ್ನ ಇನ್ನೂ ಅಡ್ವಾಂಟೇಜ್ ಯೂಸ್ ಮಾಡ್ಕೊಂಡ್ರು. They passed various orders in which ಆ ಕುಕ್ಕೀಸ್ನ ರೆಫ್ಯೂಜೀಸ್ ಅಂತ ಡಿಕ್ಲೇರ್ ಮಾಡಿಬಿಟ್ರು. All Kukis who are on the Burmese side, 16 kilometers ಆಗಲಿ, ನಮ್ಮ ಇಂಡಿಯನ್ ಸೈಡಲ್ಲಾಗಲಿ, ಚಿಟ್ಗಾಂಗಿಂದ ಬರೋದಾಗಲಿ, ಎಲ್ಲರಿಗೂ ರೆಫ್ಯೂಜೀಸ್ನ ಡಿಕ್ಲೇರ್ ಮಾಡಿ ಅವ್ರಿಗೆ ಅಲ್ಲೆಲ್ಲ ಇನ್ನೂ ಸೆಟಲ್ಮೆಂಟ್ ಇನ್ಕ್ರೀಸ್ ಮಾಡಿದ್ರು. Due course of time Kukis became an army. ಅವ್ರು ತುಂಬ ಸ್ಟ್ರಾಂಗ್ ಆರ್ಮಿ ಆದರು and they started fighting the Indian army itself. ಅವ್ರಿಗೆ ಸಪ್ರೆಸ್ ಮಾಡೋದು ಬದಲೇ Government of India gave them lot of benefits. 39 tribes ಇತ್ತು ಅವ್ರಿಗೆ, ಕುಕ್ಕೀಸ್ ಮಾತ್ರ ಒಂದು ವೈಲೆಂಟ್ ಕಮ್ಯುನಿಟಿ ಇತ್ತು. That should have been looked into. ಅವ್ರು ಸ್ಟಡಿ ಮಾಡಲಿಲ್ಲ. ಆದರೆ ಕುಕ್ಕೀಸ್ಗೆ ಇನ್ನೂ ಬೆನಿಫಿಟ್ ಕೊಡ್ತಾ ಹೋದರು. ಫೈನಲಿ ಸಸ್ಪೆನ್ಷನ್ ಆಫ್ ಆಪರೇಷನ್ ಮಾಡಬೇಕಾಗಿ ಬಂತು. ಕುಕ್ಕೀಸ್ ಕ್ಯಾಂಪ್ಸ್ ಮಾಡಿದ್ರು, ಕಂಟೋನ್ಮೆಂಟ್ ಕ್ಯಾಂಪ್ ಮಾಡ್ಕೊಂಡ್ರು ಅವರು all over Manipur around the Meiteis communities. ಆದರೆ ಈ ಮಣಿಪುರ್ ಪ್ರಾಬ್ಲಮ್ ಜೆನೆಸಿಸ್ಗೋಸ್ಕರ 1982ಲಿ the Registrar General of India ಅವರು ಮೈತೈಸ್ನ ಟ್ರೈಬಲ್ ಕಮ್ಯುನಿಟಿ ಅಲ್ಲ ಅಂತ ತೆಗೆದುಬಿಟ್ರು ಅವರು. ಮೈತೈಸು local dominant indigenous community, only community that is indigenous in Manipur. ಅವ್ರಿಗೆ ಶೆಡ್ಯೂಲ್ ಟ್ರೈಬಿಂದ ತೆಗೆದುಬಿಟ್ರೆ Meitei community lost all control over the resources. ಅವ್ರು ಹೈಕೋರ್ಟಿಗೆ ಹೋದರು. 2023 High Court gave an order that Meitei should also be found part of the scheduled tribe community in Manipur ಅಂತ. So that is a common order for all the residents of Manipur. 39 tribes are there in Manipur. ಅರೆ 39 ಟ್ರೈಬ್ಸ್ ಏನು ಪ್ರಾಬ್ಲಮ್ ಇಲ್ಲ. ಕುಕ್ಕೀಸಿಗೆ ಒಂದು ಮಾತ್ರ they had a problem and they started attacking the Meitei community with arms, ammunition, drone and missiles. ಅವ್ರ ಹತ್ರ ಎಂಥ ಸ್ಯಾಟಲೈಟ್, ಸ್ಟಾರ್ಲಿಂಕ್ ಸ್ಯಾಟಲೈಟ್ ಕಮ್ಯುನಿಕೇಷನ್ನು ಅಷ್ಟು ಎಕ್ವಿಪ್ಮೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ರು. ಆ್ಯಂಡ್ ಅವರಿಗೆ ಹೈಕೋರ್ಟಿಂದ ಆರ್ಡರ್ ಬರುತ್ತೆ ಅಂತ ಹೇಗೆ ಗೊತ್ತಾಗಿರ್ಬೋದು? So actually that was only a trigger. They are waiting to start this war, that is a civil war against the Meitei, drive all the Meiteis out of Manipur and occupy the whole of Manipur. ಈಗ ಇದಕ್ಕೋಸ್ಕರ lot of Indian politicians are also supporting that same war, civil war. ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ, ಅವ್ರಿಗೆ ಎನ್ಕರೇಜ್ ಮಾಡ್ತಾರೆ and all kinds of support is given. ಅವ್ರಿಗೆ ಸುಪ್ರೀಂ ಕೋರ್ಟ್ ಹೊರಟೋಗ್ಬಿಡ್ತಾರೆ, ಸುವೋ ಮೋಟೋ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಅದಕ್ಕೆ ಕಡೆಯಲ್ಲಿ Manipur is at a boiling point. So ಅದಕ್ಕೋಸ್ಕರ ಈಗ ನಾವು ಎಲ್ಲರೂ ಕೂತ್ಕೊಂಡು ಯೋಚನೆ ಮಾಡಬೇಕು, how this has come about and ನಾವು ಏನು ಮಾಡಬೇಕಾಗಿತ್ತು, what should have been done, what went wrong, and ಮುಂದಕ್ಕೆ ನಾವು ಏನು ಮಾಡಿದ್ರೆ we can save Manipur. By looking at that, what happened in Manipur, ನಾವು ರೆಸ್ಟ್ ಆಫ್ ಇಂಡಿಯಾನ ನಾವು ಸೇವ್ ಮಾಡ್ಕೋಬೋದು.